ರಾಜ್ಯ ಸರ್ಕಾರ ಹೆಚ್ಚಿಸಿರುವ ಪೆಟ್ರೋಲ್, ಡೀಸೆಲ್ ಮತ್ತು ಬಸ್ಸು ಮತ್ತು ಹಾಲಿನ ದರವನ್ನು ಖಂಡಿಸಿ ಬಿ ಜೆ ಪಿ ಪಕ್ಷದಲ್ಲಿ ಬಿ ಜೆ ಪಿ ಪಕ್ಷ ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ರವರು ಮಾತನಾಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎರಡು ವರ್ಷದಲ್ಲಿ ಪ್ರತಿ ವಸ್ತು ಮೇಲೆ ಪ್ರ ಪ್ರಯಾಣದ ಚಾರ್ಜಿ, ಪೆಟ್ರೋಲು, ಡೀಸೆಲ್ ರೇಟನ್ನು ಹೆಚ್ಚಿಸಿದ್ದಾರೆ. ಇದು ತುಂಬ ಅನ್ಯಾಯ, ಬಡವರಿಗೆ ಅನ್ಯಾಯ ಆಗುತ್ತೆ. ತಕ್ಷಣ ಹೆಚ್ಚಿಸಿರುವ ಬೆಲೆಗಳ ದರಗಳನ್ನು ಕಡಿಮೆ ಮಾಡಬೇಕು ಅಂತ ಒತ್ತಾಯಿಸಿದರು. ಈ ಒತ್ತಾಯದ ಕಾರ್ಯಕ್ರಮದಲ್ಲಿ ಬಿ ಜೆ ಪಿಗೆ ಸೇರಿದ ಹಲವಾರು ಮುಖಂಡರುಗಳು ಭಾಗವಹಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಡಿ ಸಿ ಎಮ್ಮು ಶಿವಕುಮಾರ್ರವರು ಸ್ಮಾರ್ಟ್ ಮೀಟರ್ ಅಳವಡ ಅಳವಡಕ್ಕೆ ಅಳವಡಿಸ್ಬೇಕು ಅಂತ ಪ್ಲ್ಯಾನ್ ತಂದಿದ್ದಾರೆ. ಈ ಯೋಜನೆಯಿಂದ ಅವ್ರಿಗೆ ಲಾಭ ಬಿಟ್ಟರೆ ಜನರಿಗೆ ಲಾಭ ಇಲ್ಲ, ಇದು ಲೂಟಿ ಸರ್ಕಾರ ಅಂತ ಆರೋಪ ಮಾಡಿದ್ದಾರೆ.
ನಾವೆಲ್ಲರೂ ಹಿಂದೆ ಎಣದ ಮೇಲೆ ದುಡ್ಡು ತಿನ್ಬೇಡ ಅಂತ ಹೇಳ್ತಾ ಇದ್ರಿ. ಎಣದ ಮೇಲೆ ಹಾಕ್ತಾರಲ್ಲ, ಸತ್ತ ಎಣದ ಮೇಲೆ ದುಡ್ಡು ಹಾಕ್ತಾರೆ, ಆ ಎಣ ಎತ್ತೋಗ ಎರ್ಸ್ತಾರೆ, ಅದನ್ನ ತಿನ್ಬೇಡ ಅಂತ ಹೇಳ್ತಾ ಇದ್ರಿ. ಈ ಸರ್ಕಾರ ಬಂದ ಮೇಲೆ ಡೆತ್ ಸರ್ಟಿಫಿಕೇಟ್ಗೂ ಹಣವನ್ನ ಫಿಕ್ಸ್ ಮಾಡಿ ಲೂಟಿ ಹೊಡಿತಾ ಇದ್ದಾರೆ. ಡೆತ್ ಸರ್ಟಿಫಿಕೇಟ್ ಎಣದ ಮೇಲೂ ಹಣ ಮಾಡುವಂತ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರನ್ನ ಇವತ್ತು ನೋಡ್ತಾ ಇದ್ದೀವಿ. ಪೆಟ್ರೋಲ್, ಡೀಸೆಲ್ ಏನೇನಿದೆಯೋ ಇನ್ನು ಕ್ವಾರ್ಟರ್ಗೆ ಬಂದಿಲ್ಲ ಅವರು, ಬೇಗ ಬರ್ತಾ ಇದೆ. ಯಾರ್ಯಾರು ಬಿಯರ್ ಕುಡಿತಾರೆ ಅವರೆಲ್ಲ ಐವತ್ತು ರೂಪಾಯಿ ಎಕ್ಸ್ಟ್ರಾ ರೆಡಿ ಮಾಡ್ಕೊಳ್ರಿ. ಬಿಯರ್ ಎಲ್ಲ ಐವತ್ತು ರೂಪಾಯಿ ರೆಡಿ. ಇನ್ ಸ್ವಲ್ಪ ಕೋಲ್ಡ್ ಆದ್ಮೇಲೆ ಕ್ವಾರ್ಟರ್ ವಿಸ್ಕಿ ಮೇಲೆಲ್ಲ ಅದ್ರ ಮೇಲೆ ಐವತ್ತು ರೂಪಾಯಿಗೆ ರೆಡಿ ಮಾಡ್ಕೊಂಡಿದ್ದಾರೆ. ಆಮೇಲೆ ನಿಮ್ ಟಾಯ್ಲೆಟ್ಗಳು, ಬೆಂಗಳೂರಲ್ಲಿ ನಿಮ್ ಟಾಯ್ಲೆಟ್ಗಳು ಇದೆಯಲ್ಲ, ಗೊತ್ತಿದ್ಯಾ? ಜನರಲ್ ಟಾಯ್ಲೆಟ್ ಅಲ್ಲ, ನಿಮ್ ಮನೇಲಿ ಎಷ್ಟು ಟಾಯ್ಲೆಟ್ ಇದೆಯೋ ಅಷ್ಟು ಟಾಯ್ಲೆಟ್ ನ ಕಸ ಎಷ್ಟು ಬರ್ತದೋ ಅದನ್ನ ಕೆಜಿ ಲೆಕ್ಕ ತೂಕ ಹಾಕಿ ಟ್ಯಾಕ್ಸ್ ಹಾಕ್ತಾರೆ. ಮೇಲೆ ಕೆಜಿ ಲೆಕ್ಕ ಎಲ್ಲಿಗೆ ಬಂದಿದ್ದಾರೆ ನೋಡಿ, ಟಾಯ್ಲೆಟ್ಗೂ ಬಿಟ್ಟಿಲ್ಲ ಇವ್ರು ಕಳ್ಳರು. ಅದಕ್ಕೆ ಕಳ್ಳ ಮಳ್ಳ ಅಂದಿದ್ದು. ಟಾಯ್ಲೆಟ್ಗೂ ಕಾಸು. ಈಗ ಈಗ ನಾವು ಧರಣಿ ಮಾಡ್ ಶುರು ಮಾಡಿದ ತಕ್ಷಣ ಡೀಸೆಲ್ ಆಯ್ತು. ಇನ್ನ ಮನೆಗೆ ಹೋಗೋದ್ರೊಳಗಡೆ ಬೆಂಗಳೂರವರಿಗೆ ನೀರಿನ ತೆರಿಗೆ ಕಾದಿದೆ. ನೀರಿನ ತೆರಿಗೆ ಈಗ ಬೆಂಗಳೂರಿಗೆ ಕಾದಿದೆ. ಇನ್ಮೇಲೆ ನಮ್ಮ ಅಶ್ವಥ್ ನಾರಾಯಣ್ ಬರ್ತಾರೆ ಹೊಸ ಮೀಟರ್ ಹಾಕಕ್ಕೆ.
ಯಾವ ಮೀಟರ್ ಅಪ್ಪ ಅದು? Smart meter. ಹದಿನೈದು ಸಾವಿರ ಕೋಟಿ ಲೂಟಿ ಅದರಲ್ಲಿ, ಸ್ಮಾರ್ಟ್ ಮೀಟರ್ ಅಲ್ಲಿ ಹದಿನೈದು ಸಾವಿರ. ತೀರ್ಮಾನ ಮಾಡ್ತಾರೆ ಕಾಂಗ್ರೆಸ್ ಅವರು, ನಾವು ಈ ಇನ್ನ ನಾವು ಕಾಂಗ್ರೆಸ್ ಬರಲ್ಲ, ಏನು ಅಳಕ್ ಪುಣಕಾಗಿ ಗ್ಯಾರಂಟಿ ಯೋಜನೆಯಲ್ಲಿ ನಾವು ಬಂದುಬಿಟ್ರಿ, ಜನಕ್ಕೆ ಅರ್ಥ ಆಗಿದೆ. ಹೆಂಡತಿ ಹತ್ರ ಎರಡ್ ಸಾವಿರ ರೂಪಾಯಿ ಕೊಟ್ಟು ಗಂಡ ಹತ್ರ ಐದ್ ಸಾವಿರ ರೂಪಾಯಿ ಕೀಳುವಂತ ಸ್ಕೀಮು ಜನಕ್ಕೆ ಅರ್ಥ ಆಗಿದೆ. ಬಡವರು ಮಾತಾಡ್ತಾ ಇದ್ದಾರೆ, ಬಡವರು ಯಾರು ಎರಡ್ ಸಾವಿರ ರೂಪಾಯಿ ತಗೊಂತಾರೆ ಅವರು ಸಿದ್ದರಾಮಯ್ಯನ್ಗೆ ಹೇಳ್ತಾ ಇದ್ದಾರೆ, ನಿನ್ ಮನೆ ಹಾಳ ಸಿದ್ದರಾಮಯ್ಯ, ನನ್ನ ನನಗೆ ಎರಡ್ ಸಾವಿರ ಕೊಟ್ಟು ನನ್ ಗಂಡನ ಜೋಬಿಗೆ ಐದ್ ಸಾವಿರ ಆಗ್ತಾ ಇದೆಯಲ್ಲ ಟ್ಯಾಕ್ಸು, ನಿನ್ ಮನೆ ಹಾಳಾಗೋಗ ಅಂತ ಆಗ್ತಾ ಇದ್ದಾರೆ. ಇದು ದಿನನಿತ್ಯದ ನೋಡ್ತಾ ಇದ್ದೀರಿ ನಾವು. ಈ ಸರ್ಕಾರ ಇನ್ನು ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ, ಆದ್ರೆ ಲೂಟಿ ಮಾಡಕ್ ಇಳಿದಿರುವಂತ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ತೊಲಗಬೇಕು ಅನ್ನೋದು ಜನಕ್ಕೆ ಏನನ್ಸಿದೆ ಅಂದ್ರೆ, ಯಾಕಪ್ಪ ಈ ಸರ್ಕಾರಕ್ಕೆ ಓಟ್ ಹಾಕಿದ್ರಿ, ಯಾಕೆ ಈ ಸರ್ಕಾರಕ್ಕೆ ನಾವು ಓಟ್ ಹಾಕಿ ಪಾಪ ಮಾಡಿದ್ರಿ, ಆ ಪಾಪವನ್ನ ಕಳ್ಕೊಳಕ್ ಎಲ್ಲಿ ಹೋಗ್ಬೇಕು ಅಂತ ಜನ ಯೋಚನೆ ಮಾಡ್ತಾ ಇದ್ದಾರೆ. ಅಷ್ಟು ತೆರಿಗೆಗಳ ಮೇಲೆ ತೆರಿಗೆಗಳನ್ನ ಹಾಕ್ತಾ ಇದ್ದಾರೆ. ಮಾನ ಮರ್ಯಾದೆ ಏನೂ ಇಲ್ಲ, ಸಿದ್ದರಾಮಯ್ಯನಿಗೂ ಇಲ್ಲ, ಡಿ ಕೆ ಶಿವಕುಮಾರ್ಗೂ ಇಲ್ಲ, ಇಡೀ ಸರ್ಕಾರಕ್ಕೆ ಮಾನ. ಅದ್ಯಾವುದೋ ಒಂದು ಮಂತ್ರಿ ಹೇಳ್ತಾರೆ, ಬೆಳಗಾವಿ ಮಂತ್ರಿ, ಈ ಡೀಸೆಲ್ ಬೆಲೆ ಏರಿಸಿರೋದು ಕೇಂದ್ರ ಸರ್ಕಾರ ಅಂತೆ. ಇನ್ನೊಬ್ಬ ಮಂತ್ರಿ ಹೇಳ್ತಾನೆ, ಕನ್ನಡ ಬರೆಯಕ್ಕೆ ಬರಲ್ಲ, ಕನ್ನಡ ಬೋರ್ಡ್ ಮೇಲೆ ಕನ್ನಡ ಬರೆಯಕ್ಕೆ ಬರಲ್ಲ, ಕನ್ನಡ ಸಂಸ್ಕೃತಿ ಮಂತ್ರಿ ಕನ್ನಡ ಮಾತಾಡಕ್ ಬರಲ್ಲ ಅಂದ್ರೆ ಅವ್ರ ಎಜುಕೇಶನ್ ಮಿನಿಸ್ಟ್ರು, ಪ್ರೈಮರಿ ಎಜುಕೇಶನ್ ಈ ತರದ ಅಂದ್ರೆ ಎಷ್ಟು ಈ ಮಂತ್ರಿ ಮಂಡಲದಲ್ಲಿ ಇರುವಂತವ್ರು ಎಷ್ಟು ಅಜ್ಞಾನಿಗಳು. ಈ ಅಜ್ಞಾನಿಗಳ ಮಧ್ಯೆ ಸಿದ್ದರಾಮಯ್ಯ ಎಂತ ಜ್ಞಾನಿ ಅಂತ ಹೇಳಿದ್ರೆ, ಎಲ್ಲರೂ ನಮ್ಮ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೊಟ್ಟಿರುವಂತದ್ದು, ನಾವು ಬಡ್ಜೆಟ್ ಮಂಡನೆ ಮಾಡಿದಾಗ ನಾವು ಏನೇನ್ ಟ್ಯಾಕ್ಸ್ ಈ ವರ್ಷ ಹಾಕ್ತೀರಿ, ಈ ರಾಜ್ಯಕ್ಕೆ ಏನೇನ್ ತೆರಿಗೆ ಬೇಕು, ಆ ತೆರಿಗೆಯಿಂದ ನಾವು ಅಭಿವೃದ್ಧಿ ಏನ್ ಮಾಡ್ತೀರಿ ಅಂತ ಮಾಡುವಂತ ಬಡ್ಜೆಟ್. ಸಿದ್ದರಾಮಯ್ಯ ಎಲ್ಲಾದ್ರೂ ಒಂದು ತೆರಿಗೆ ಹಾಕದ್ನ? ಒಂದು ತೆರಿಗೆ ಹಾಕದ್ನ? ಹಾಕಿಲ್ಲ. ಈಗ ಬೀದಿ ಬೀದಿಗಳಲ್ಲಿ ತೆರಿಗೆ, ಈಗ ಸಂತೆ ಸಂತೆಗಳಲ್ಲಿ ತೆರಿಗೆ ಅಂದ್ರೆ ಸಿದ್ದರಾಮಯ್ಯ ಎಷ್ಟು ಚಾಣಕ್ಯ ಇದ್ದಾನೆ, ಎಷ್ಟು ಮೋಸಗಾರ ಇದ್ದಾನೆ, ಹೆಚ್ಚು ವಂಚನೆ ಮಾಡ್ತಾನೆ, ವಂಚ ವಂಚಕಾರ ಅನ್ನೋದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ಇವತ್ತು ನಾವು ಬಿಜೆಪಿ ಹೋರಾಟವನ್ನ ಮಾಡ್ತಾ ಇದ್ದೀರಿ. ಇದು ಸಾಂಕೇತಿಕ ಹೋರಾಟ ಅಲ್ಲ, ಇದನ್ನ ಅಂತ್ಯ ಕಾಣುವರೆಗೂ ಕೂಡ ಈ ಹೋರಾಟವನ್ನ ಮುಂದುವರಿಸ್ತೀರಿ. ಮೈಸೂರು ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳು ಇದು ಕಂಟಿನ್ಯೂ ಆಗ್ತೈತೆ. ಅದರಿಂದ ನಾವು ಇವತ್ತು ಮಾಧ್ಯಮದ ಮೂಲಕ, ಈ ಹೋರಾಟದ ಮುಖಾಂತರ ಸಿದ್ದರಾಮಯ್ಯ ನಿದ್ದೆ ಮಾಡೋ ರಾಮಯ್ಯ, ಸಿದ್ದರಾಮಯ್ಯ ಕಳ್ತನ ಮಾಡೋ ರಾಮಯ್ಯ, ಈ ಕೋರ್ಟ್ ಅನ್ನು ತೀರ್ಮಾನ ಕೊಟ್ಟಿದೆ, ಇಡಿಗೆ ತನಿಖೆ ಮಾಡಿ ಅಂತ ಹೇಳಿ ಕೋರ್ಟ್ ಅನ್ನು ಕೂಡ ಇವತ್ತು ಆದೇಶ ಮಾಡಿದೆ. ಕೋರ್ಟ್ ಕೂಡ ಆದೇಶ ಮಾಡಿದೆ. ಒಂದ್ ಕಡೆ ನಮಗೆ ಅಲ್ಲಿ ವಕ್ಫ್ ಬೋರ್ಡ್ ರೈತರ ಜಮೀನನ್ನ ಏನ್ ಲೂಟಿ ಮಾಡ್ತಾ ಇದ್ರು, ಅದಕ್ಕೆ ನರೇಂದ್ರ ಮೋದಿಯವರು ಕಾಯ್ದೆಯನ್ನ ತಂದು ರೈತರ ಬಾಳನ್ನ ಹಸನಾಗಿ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ಜೈ ಅನ್ಬೇಕೆಲ್ಲರೂ ಒಂದ್ಸರಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ. ನಾವು ನನ್ನ ಮಾತನ್ನ ಮುಗಿಸೋ ಮುಂಚೆ ನಾವೆಲ್ಲರೂ ಕೂಡ ಇವತ್ತು ಯಾ ಇಷ್ಟೊಂದು ಜನ ಹೋರಾಟಗಾರ ಬಂದಿದ್ದೀರಿ. ಪೊಲೀಸರು ಕೂಡ ಒಂದು ಹತ್ತು ಬಸ್ ತಂದವ್ರೆ, ಅವ್ರಿಗೆ ಸಾಕಾಗ್ಬಾರ್ದು ಬಸ್ಸು. ನಮ್ ಬೈರ್ತಿ ಹೇಳ್ತಾ ಇದ್ದ, ಅಣ್ಣ ಹತ್ತು ಬಸ್ ನನಗೆ ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದ, ಇಲ್ಲಿ ಹತ್ತು ನನಗೆ ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದ. ಅದಕ್ಕೆ ಯಾರ್ಯಾರು ನಮ್ಮ ಎಂ ಎಲ್ ಎಗಳಿದ್ದೀರಾ ಎಲ್ಲ ಬಸ್ಗಳು ಬುಕ್ ಮಾಡ್ಕೊಳ್ಳಿ. ಹಾ, ಅವ್ರ ಹತ್ರ ಶಾರ್ಟೇಜು, ಗತಿ ಇಲ್ಲ, ಅರೆಸ್ಟ್ ಮಾಡಕ್ಕೂ ಯೋಗ್ಯತೆ ಇಲ್ದಿರ್ತಕ್ಕಂಥ ಸರ್ಕಾರ ಇವತ್ತಿದೆ. ನಮ್ಮನ್ನ ಅರೆಸ್ಟ್ ಮಾಡಕ್ ಬಸ್ ತರಕ್ಕಿಲ್ಲ. ನಾನ್ ಕೇಳಿದೆ ಅಲ್ಲಿ ಪೊಲೀಸವ್ರನ್ನ, ಏನಪ್ಪಾ ಅಂದ್ರೆ, ಇಲ್ಲ ಸರ್ ಕೇಳಿದ್ರಿ ಕೆಲವು ಟೈರ್ ಇಲ್ಲಂತೆ, ಕೆಲವು ಟ್ಯೂಬ್ ಇಲ್ಲಂತೆ, ಒಬ್ರು ಡ್ರೈವರ್ ಬಂದಿಲ್ಲಂತೆ, ಇನ್ನೊಬ್ರು ಕಂಡಕ್ಟರ್ ಬಂದಿಲ್ಲ ಅಂತ. ಬಸ್ಗಳಿಗೂ ಕಾಸಿಲ್ಲ. ಆ ಪರಿಸ್ಥಿತಿ ಇವತ್ತು ಸಿದ್ದರಾಮಯ್ಯನ ಸರ್ಕಾರ, ಪಾಪರ್ ಸರ್ಕಾರ, ದಿವಾಳಿ ಸರ್ಕಾರ.